ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಹಾಶಿವರಾತ್ರಿಯ ಒಂದು ಆಚರಣೆ, ಮಹತ್ವ, ಹಾಗೆ ಶುಭಯೋಗ ಮತ್ತು ಪೂಜಾ ಸಮಯ ಹಾಗೆ ಮಂತ್ರದ ಬಗ್ಗೆ ತಿಳಿಯೋಣ ಬನ್ನಿ. ಸನಾತನ ಧರ್ಮದಲ್ಲಿ ಮಹಾದೇವ ಶಿವನಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಹೀಗಾಗಿ ಮಹಾಶಿವರಾತ್ರಿ ಹಬ್ಬವನ್ನು ದೇಶದಾದ್ಯಂತ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಈ ದಿನದಂದು ಶಿವನ ಭಕ್ತರು ಭೋಲೆನಾಥನನ್ನು ಶಾಸ್ತ್ರೋಕ್ತವಾಗಿ ಪೂಜಿಸುವ ಮೂಲಕ ಅನೇಕ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆಯುತ್ತಾರೆ. ಇನ್ನು ಶಿವರಾತ್ರಿಯ ಮಹತ್ವದ ವಿಷಯಕ್ಕೆ ಬಂದರೆ, ಮಹಾಶಿವರಾತ್ರಿ ಹಬ್ಬವನ್ನು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಆಚರಿಸಲಾಗುತ್ತದೆ. ಈ ಮಂಗಳಕರ ದಿನದಂದು ಮಹಾದೇವನನ್ನು ಧಾರ್ಮಿಕ ವಿಧಿಗಳೊಂದಿಗೆ ಪೂಜಿಸಲಾಗುತ್ತದೆ. ಇದಲ್ಲದೆ ಅನೇಕ ಭಕ್ತರು ಮಹಾಶಿವರಾತ್ರಿಯ ದಿನದಂದು ಉಪವಾಸವನ್ನು ಆಚರಿಸುತ್ತಾರೆ. ವರ್ಷದ 12 ಶಿವರಾತ್ರಿಗಳಲ್ಲಿ ಮಹಾಶಿವರಾತ್ರಿಯನ್ನು ಅತ್ಯಂತ ಪ್ರಮುಖವೆಂದು ಪರಿಗಣಿಸಲಾಗಿದೆ. ಮಹಾಶಿವರಾತ್ರಿಯ ದಿನಾಂಕ ಮತ್ತು ಶುಭಯೋಗದ ಬಗ್ಗೆ ಈಗ ತಿಳಿಯೋಣ ಬನ್ನಿ. ಹಿಂದೂ ಪಂಚಾಂಗದ ಪ್ರಕಾರ ಫಾಲ್ಗುಣ ಕೃಷ್ಣ ಚತುರ್ದಶಿ ತಿಥಿ ಮಾರ್ಚ್ 8ರಂದು ರಾತ್ರಿ 9:57ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಮಾರ್ಚ್ 9ರಂದು ಸಂಜೆ 6:17ಕ್ಕೆ ಕೊನೆಗೊಳ್ಳುತ್ತದೆ. ಈ ವರ್ಷ ಮಹಾಶಿವರಾತ್ರಿಯನ್ನು ಮಾರ್ಚ್ 8ರಂದು ಅಂದರೆ ಶುಕ್ರವಾರ ಆಚರಿಸಬೇಕಾಗುತ್ತದೆ. ಇನ್ನು ಅವತ್ತಿನ ದಿನದ ಶುಭಯೋಗದ ವಿಷಯಕ್ಕೆ ಬಂದರೆ, ಹಿಂದೂ ಪಂಚಾಂಗದ ಪ್ರಕಾರ ಮಹಾಶಿವರಾತ್ರಿಯ ದಿನ ಬೆಳಗ್ಗಿನಿಂದಲೇ ಸರ್ವಾರ್ಥ ಯೋಗದೊಂದಿಗೆ ರೂಪುಗೊಳ್ತಿದೆ. ಈ ದಿನ ಬೆಳಗ್ಗೆ 6:45ರಿಂದ 10:41ರವರೆಗೆ ಶಿವಯೋಗ ಕೂಡ ಇರುತ್ತದೆ. ಇದಲ್ಲದೆ ಮಾರ್ಚ್ 8ರಂದು ಬೆಳಗ್ಗೆ 4:45ರಿಂದ ಬ್ರಹ್ಮ ಮುಹೂರ್ತ ಕೂಡ ಆರಂಭ ಆಗಲಿದೆ. ಇದಿಷ್ಟು ಅವತ್ತಿನ ಒಂದು ಶುಭಯೋಗಗಳು ಅಂತಲೇ ಹೇಳ್ಬೋದು. ಇನ್ನು ಮಧ್ಯಾಹ್ನ ಮತ್ತು ಸಂಜೆಯ ಒಂದು ಮುಹೂರ್ತಗಳನ್ನ ನೋಡೋದಾದರೆ, ಮಧ್ಯಾಹ್ನ ಪೂಜೆಯ ಅಭಿಜಿತ್ ಮುಹೂರ್ತ ಬಂದು ಮಧ್ಯಾಹ್ನ 12:12ರಿಂದ 1:01ರವರೆಗೆ ಇರುತ್ತದೆ. ಇನ್ನು ಮಹಾಶಿವರಾತ್ರಿ ಶಿವನ ಪೂಜೆಯ ಸಮಯ ಅಂದರೆ ಮಧ್ಯರಾತ್ರಿ ಯಾರು ಮಾಡ್ತಾರೆ ಅವರಿಗೆ 12:07ರಿಂದ 12:56ರವರೆಗೆ ಒಂದು ಮಧ್ಯರಾತ್ರಿ ಪೂಜೆಯ ಸಮಯ ಇರುತ್ತೆ. ಇನ್ನು ಮಹಾಶಿವರಾತ್ರಿ ಉಪವಾಸವನ್ನು ಮಾರ್ಚ್ 9ರಂದು ಬೆಳಗ್ಗೆ 6:18ಕ್ಕೆ ಕೊನೆಗೊಳಿಸಬೇಕಾಗುತ್ತೆ. ಇನ್ನು ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ನೋಡಿದ್ರೆ, ಸನಾತನ ಧರ್ಮದಲ್ಲಿ ಮಹಾಶಿವರಾತ್ರಿ ಹಬ್ಬಕ್ಕೆ ವಿಶೇಷವಾದ ಮಹತ್ವವಿದೆ. ಈ ದಿನ ನಾಡಿನಾದ್ಯಂತ ಮಹಾದೇವನ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಈ ದಿನದಂದು ಅನೇಕ ಆರಾಧಕರು ಶಾಸ್ತ್ರೋಕ್ತವಾಗಿ ಶಿವನನ್ನು ಪೂಜಿಸುತ್ತಾರೆ. ಇನ್ನು ಮನೆಯಲ್ಲಿ ಕೆಲವೊಂದಷ್ಟು ಜನ ಸರಳವಾಗಿ ಪೂಜೆಯನ್ನು ಕೂಡ ಮಾಡ್ಕೋತಾರೆ. ಹಾಗಿದ್ರೆ ಸರಳವಾಗಿ ಹೇಗೆ ಶಿವರಾತ್ರಿಯ ಒಂದು ಶಿವನ ಪೂಜೆಯನ್ನು ಮಾಡೋದು ಅಂತ ಈಗ ನೋಡೋಣ ಬನ್ನಿ.
ಮೊದಲಿಗೆ ಸಾಧ್ಯವಾದರೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಿ ಶುದ್ಧರಾಗಿ, ಹಾಗೆ ನಂತರ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ತುಪ್ಪದ ದೀಪಗಳನ್ನು ಹಚ್ಚಿ, ಜೊತೆಗೆ ಈ ದಿನ ಭಗವಾನ್ ಮಹಾದೇವನಿಗೆ ಜಲಾಭಿಷೇಕವನ್ನು ಮಾಡೋದ್ರಿಂದ ನಿಮ್ಮ ಕೈಲಾದರೆ ಒಂದು ಪಂಚಾಮೃತ ಅಭಿಷೇಕವನ್ನು ಕೂಡ ನೆರವೇರಿಸಿ, ಅಥವಾ ಅದು ಆಗದೆ ಹೋದರೆ ಹಾಲಿನ ಅಭಿಷೇಕವನ್ನಾದರೂ ಮಾಡಿ. ನಂತರ ಆತನನ್ನು ಮನಃಪೂರ್ವಕವಾಗಿ ಬಿಲ್ವಪತ್ರೆ, ತುಂಬೆ ಹೂವು ಇಟ್ಟು ಪೂಜಿಸುವುದರಿಂದ ಜೀವನದಲ್ಲಿ ಸಂತೋಷ, ಸಂಪತ್ತು, ಶಾಂತಿ ಮತ್ತು ಸಮೃದ್ಧಿಯನ್ನು ನೀಡುತ್ತಾನೆ ಎಂದು ನಂಬಲಾಗಿದೆ. ಶಿವನು ಅಭಿಷೇಕ ಪ್ರಿಯ. ಯಾರ ಮನೆಯಲ್ಲಿ ಲಿಂಗ ಇರುತ್ತೆ ಅವರು ಖಂಡಿತವಾಗಲೂ ತಪ್ಪದೆ ಕನಿಷ್ಠ ನಿಮ್ಮ ಕೈಯಲ್ಲಿ ಹಾಲಿನ ಅಭಿಷೇಕ ಅಥವಾ ಪಂಚಾಮೃತ ಅಭಿಷೇಕ ನೆರವೇರಿಸಲಾಗದೇ ಇದ್ದರೆ ಕನಿಷ್ಠ ನೀರಿನ ಅಭಿಷೇಕವನ್ನಾದರೂ ಮಾಡಿ. ಇದು ನನ್ನ ಮನೆಯ ಪರಮೇಶ್ವರ. ಹಾಗಾಗಿ ದಯವಿಟ್ಟು ಯಾರ ಮನೆಯಲ್ಲಿ ಲಿಂಗ ಇದೆ ಅವರು ಅದನ್ನು ಹಾಗೆ ಬಿಡಬೇಡಿ. ಒಂದು ಪ್ರತಿ ಸೋಮವಾರ ನಿಮ್ಮ ಕೈಲಾದಷ್ಟು ಒಂದು ಹಾಲಿನ ಅಭಿಷೇಕವನ್ನು ಮಾಡಿದರೆ ನಿಮಗೆ ಆರೋಗ್ಯದಲ್ಲಿ ಎಷ್ಟೋ ಚೇತರಿಕೆ ಕಾಣುತ್ತೆ. ಇನ್ನು ಮಂತ್ರ, ಯಾವ ಮಂತ್ರವನ್ನು ಪಠನೆ ಮಾಡಬೇಕು ಅಂತ ನೋಡಿದ್ರೆ, ಈ ದಿನ ಸಾಧ್ಯವಾದಷ್ಟು ಶಿವಪುರಾಣವನ್ನು ಪಠಿಸಲು ಪ್ರಯತ್ನ ಮಾಡಿ ಮತ್ತು ಮಹಾಮೃತ್ಯುಂಜಯ ಮಂತ್ರವನ್ನಾದರೂ ಪಠಣೆ ಮಾಡಿ. ಇದು ಕೂಡ ನಿಮಗಾಗಲಿಲ್ಲ ಅಂದರೆ ಓಂ ನಮಃ ಶಿವಾಯ ಎಂಬ 5 ಅಕ್ಷರಗಳ ಮಂತ್ರವನ್ನಾದರೂ ನಿಮ್ಮ ಯಥಾಶಕ್ತಿ ಕೈಲಾಸದಷ್ಟು ಬಾರಿ ಒಂದು ಪಠಣೆ ಮಾಡಿ. ಇನ್ನು ಯಾರು ಮಹಾಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡ್ತೀರಾ ಅವರು 11 ಬಾರಿ ಈ ತ್ರಯಂಬಕ ಮಂತ್ರವನ್ನು ಪಠಣೆ ಮಾಡಿ ನೋಡಿ. ನಿಮ್ಮ ಆರೋಗ್ಯದಲ್ಲಿ ಅಥವಾ ಒಂದು ದೇಹದಲ್ಲಿ ಯಾವುದೇ ಒಂದು ಅನಾರೋಗ್ಯಗಳು ಕಾಡ್ತಿದ್ರೆ ಶಿವನ ಒಂದು ಶಿವರಾತ್ರಿಯ ದಿನ ಒಂದು ಪಠಣೆ ಮಾಡೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಕಾಣುತ್ತೆ. ಮಂತ್ರ ಹೀಗಿದೆ. ಈ ಮಹಾಮೃತ್ಯುಂಜಯ ಮಂತ್ರವನ್ನು ಹೇಗೆ ಪಠಣೆ ಮಾಡೋದು ಅನ್ನೋದು ಕೂಡ ನನ್ನ ಚಾನಲ್ನಿದೆ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ದಯವಿಟ್ಟು ಒಂದು ಬಾರಿ ನೋಡಿ. ಈ ಮಾಹಿತಿಗಳೆಲ್ಲ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.